ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಪ್ರತಿ ಬಾರಿ ಬಿಗ್ ಬಾಸ್ ಶುರುವಾದಾಗ್ಲೂ ಅದರದ್ದೇ ಆದ ಕೆಲವೊಂದಿಷ್ಟು ನಿಯಮ ಇರುತ್ತೆ. ಅದನ್ನ ಯಾರೂ ಮೀರುವಂತಿಲ್ಲ, ಯಾವ ಸ್ಪರ್ಧಿಯೂ ಉಲ್ಲಂಘನೆ ಮಾಡುವಂತಿಲ್ಲ. ಹಾಗೇನಾದ್ರೂ ಆದ್ರೆ ಬಿಗ್ ಬಾಸ್ ಮನೆಯ ಮೂಲ ನಿಯಮವನ್ನೇ ಬ್ರೇಕ್ ಮಾಡಿದಂತಾಗುತ್ತೆ. ಹೀಗಾಗಿ ಬಿಗ್ ಬಾಸ್ನವರು ಯಾವಾಗ್ಲೂ ಎಚ್ಚರಿಕೆಯನ್ನ ಕೊಡ್ತಾನೆ ಇರ್ತಾರೆ. ಕನ್ನಡದಲ್ಲಿ ಬಿಗ್ ಬಾಸ್ ಶುರುವಾಗಿ ಹನ್ನೊಂದು ಸೀಸನ್ ಆಗೋಯ್ತು. ಇದುವರೆಗೂ ಯಾರೊಬ್ರೂ ಮಾಡದ ಬಿಗ್ ಬಾಸ್ನ ಮೂಲ ಉಲ್ಲಂಘನೆಯನ್ನ ಈ ಬಾರಿ ಮಾಡಿದ್ದಾರೆ. ಇದರ ಪರಿಣಾಮ ಎರಡು ವಿಕೆಟ್ ಬೀಳೋದು ಗ್ಯಾರಂಟಿಯಾಗಿದೆ. ಆತ್ಮೀಯರೇ, ಎಲಿಮಿನೇಷನ್ ಹೊತ್ತಲ್ಲೇ ಆಗಿರೋ ಮಹಾ ಮೋಸದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಬಿಗ್ ಬಾಸ್ ಮನೆಯಲ್ಲಿ ಮೈಕ್ ಹಾಕದೆ ಮಾತನಾಡುವಂತಿಲ್ಲ, ಕ್ಯಾಮ್ರಾಗೆ ಮರೆಯಾಗಿ ಏನನ್ನೂ ಮಾಡುವಂತಿಲ್ಲ. ಇದು ಬಿಗ್ ಬಾಸ್ನ ಮೂಲ ನಿಯಮ. ಯಾವುದೇ ಸ್ಪರ್ಧಿಗಳು ಬಿಗ್ ಬಾಸ್ಗೆ ಹೋಗೋದಿಕ್ಕೂ ಮೊದಲೇ ಇಂತಹದೊಂದು ನಿಯಮಕ್ಕೆ ತಮ್ಮ ಸಮ್ಮತಿಯನ್ನ ಸೂಚಿಸಿಯೇ ಹೋಗಿರ್ತಾರೆ. ಹೀಗಾಗಿ ಮನೆಯೊಳಗೆ ಹೋದ ಮೇಲೆ ಅದರಂತೆಯೇ ನಡೆದುಕೊಳ್ಬೇಕು. ಕನ್ನಡದಲ್ಲಿ ಒಟ್ಟು ಹತ್ತು ಸೀಸನ್ ಮುಗಿದಿದೆ. ಹನ್ನೊಂದನೇ ಸೀಸನ್ ಮುಗಿಯೋದಕ್ಕೆ ಇನ್ನೊಂದು ಎರಡು ವಾರ ಬಾಕಿ ಇದೆ. ಈ ಹೊತ್ತಲ್ಲೇ ಭಾರಿ ಮೋಸದಾಟವೊಂದು ನಡೆದಿದೆ. ಅದು ಸಹ ಚೈತ್ರಾ ಕುಂದಾಪುರ ಮಾಡಿದ ಮಹಾ ಮೋಸಕ್ಕೆ ಐಶ್ವರ್ಯ ಕಣ್ಣೀರ ಬೆಲೆ ತೆತ್ತಿದ್ದಾರೆ. ಆತ್ಮೀಯರೇ, ಬಿಗ್ ಬಾಸ್ ಮನೆಯ ಮೂಲೆ ಮೂಲೆಯಲ್ಲೂ ಪ್ರತಿಯೊಂದು ಕಡೆ ಹತ್ತಾರು ಕ್ಯಾಮೆರಾ ಅಳವಡಿಸಿದ್ದಾರೆ. ಯಾರು ಎಲ್ಲೇ ಹೋದ್ರೂ ಬಿಗ್ ಬಾಸ್ ಕ್ಯಾಮೆರಾ ಕಣ್ಣಿಗೆ ಬೀಳಲೇಬೇಕು. ಬಿಗ್ ಬಾಸ್ನಿಂದ ತಪ್ಪಿಸಿಕೊಳ್ಳೋದಿಕ್ಕಾಗಲ್ಲ. ಹೀಗಾಗಿ ಯಾರೂ ಕೂಡ ಬಿಗ್ ಬಾಸ್ ಕಣ್ಣಿಂದ ಮರೆ ಮಾಚ್ಕೊಂಡು ಕಳ್ಳಾಟ ಆಡೋ ಕೆಲಸ ಮಾಡ್ತಿರ್ಲಿಲ್ಲ. ಆದ್ರೆ ಚೈತ್ರಾ ಕುಂದಾಪುರ ಬಂದಿದ್ದೇ ಬಂದಿದ್ದು, ರೂಲ್ಸ್ಗಳಿಗೆಲ್ಲ ಕೊನೆ ಮೊಳೆ ಹೊಡೆದಿದ್ದಾರೆ. ಅದೆಷ್ಟರ ಮಟ್ಟಿಗೆ ಕೆಟ್ಟದಾಗಿ ಆಡೋದಕ್ಕೆ ಸಾಧ್ಯನೋ ಅದನ್ನೆಲ್ಲ ಮಾಡಿದ್ದಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಐಶ್ವರ್ಯಾಳನ್ನ ಬಲಿ ಹಾಕಿರೋದು. ಆತ್ಮೀಯರೇ, ಇಡೀ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಮ್ರಾ ಇಲ್ಲದೆ ಇರೋ ಜಾಗಗಳು ಅಂದ್ರೆ ಎರಡು ಮಾತ್ರ. ಒಂದು ಬಾತ್ರೂಮ್, ಮತ್ತೊಂದು ಡ್ರೆಸ್ಸಿಂಗ್ ರೂಮ್. ಈ ಎರಡು ಕಡೆಗಳಲ್ಲಿ ಯಾವುದೇ ಕ್ಯಾಮ್ರಾ ಇಲ್ಲ. ಆದ್ರೆ ಚೈತ್ರಾ ಕುಂದಾಪುರ ಇದನ್ನೇ ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಇವತ್ತು ಐಶ್ವರ್ಯಾಳನ್ನ ಇಡೀ ಮನೆ ಟಾರ್ಗೆಟ್ ಮಾಡ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಹೋದ್ವಾರ ಕಿಚ್ಚ ಸುದೀಪ್ ತೋರಿಸಿದ್ದ ವಿಡಿಯೋ. ನಾವು ಟಾರ್ಗೆಟ್ ಮಾಡಿ ಆಟ ಆಡಬೇಕು, ನಾವು ಇವರನ್ನೇ ಕಳಿಸ್ಬೇಕು ಅನ್ನೋದನ್ನ ಟಾರ್ಗೆಟ್ ಮಾಡಬೇಕು. ನಮ್ಮ ಎದುರಾಳಿಗಳನ್ನ ನಾವು ಮೊದಲು ಬಾಗಿಲವರೆಗೆ ತಂದು ನಿಲ್ಲಿಸೋಣ, ಆಮೇಲೆ ಜನ ಅವರನ್ನ ಕಳಿಸ್ತಾರೆ. ನಾವು ಸೇಫ್ ಆಗಬೇಕು ಅಂದ್ರೆ ಟಾರ್ಗೆಟ್ ಆಟ ಆಡ್ಲೇಬೇಕು ಅಂತ ಮೋಕ್ಷಿತಾ ಮುಂದೆ ಐಶ್ವರ್ಯ ಹೇಳಿದ್ರು. ಈ ವಿಡಿಯೋ ಪ್ಲೇ ಮಾಡಿದ್ಮೇಲೆ ಇಡೀ ಮನೆಯವರು ಐಶ್ವರ್ಯಾಳನ್ನ ನೋಡೋ ರೀತಿ ಬದಲಾಯಿತು. ಐಶ್ವರ್ಯಾರನ್ನ ಶತ್ರುವಿನಂತೆ ಕಾಣೋದಕ್ಕೆ ಶುರು ಮಾಡಿದ್ರು. ಅದರಲ್ಲೂ ಭವ್ಯ ಅಂತವ್ರು ಓವರ್ ಡೌಗಳಾಗಿ ಹೋದ್ರು. ಭವ್ಯಾಗೆ ಮೊದಲೇ ಡೌ ಮಾಡೋದಕ್ಕೆ ಬರಲ್ಲ, ಎಂತದೆಲ್ಲ ಸಿಕ್ಕರೆ ಕೇಳ್ಬೇಕಾ, ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅನ್ನೋ ಲೆವೆಲ್ಗೆ ರಾಡಿ ಮಾಡಿ ಬಿಡ್ತಾರೆ. ಇದೇ ರೀತಿ ಆಯ್ತು ಬಿಡಿ. ಆತ್ಮೀಯರೇ, ನೋಡೋರ ದೃಷ್ಟಿಯಲ್ಲಿ ಐಶ್ವರ್ಯ ಪ್ಲಾನ್ ಮಾಡಿ ಟಾರ್ಗೆಟ್ ಆಟದ ಬಗ್ಗೆ ಹೇಳಿದ್ದು ಅನ್ಕೊಂಡಿದ್ರು. ಯಾಕಂದ್ರೆ ವಿಡಿಯೋದಲ್ಲಿ ಹೇಳಿದ್ದೆಲ್ಲವೂ ಐಶ್ವರ್ಯ ಮಾತ್ರ. ಆದ್ರೆ ಇದರ ಹಿಂದಿನ ಸೂತ್ರಧಾರಿಣಿ ಮಾತ್ರ ಏನನ್ನೂ ಬಿಡ್ಲಿಲ್ಲ. ನನಗೇನ್ ಗೊತ್ತಿಲ್ಲ ಅನ್ನೋ ರೀತಿ ಡೌ ಹೊಡಿತಿದ್ದಾರೆ. ಅನ್ಸ್ಕೊಳ್ಳೋರು ಅನ್ಸ್ಕೊಳ್ಳಲಿ, ಹೊರಗಡೆ ಹೋಗೋರು ಹೊರಗಡೆ ಹೋಗಲಿ, ಯಾರು ಹೋದ್ರೆ ನನಗೇನು, ನಾನು ಸೇವ್ ಆದ್ರೆ ಸಾಕು, ಇನ್ನೊಬ್ರು ಬಲಿ ಕೊಟ್ರು ಪರವಾಗಿಲ್ಲ ಅನ್ನೋ ಆಟ ಆಡ್ತಿರೋದು one and only Chaitra Kundapura.
ಡ್ರೆಸ್ಸಿಂಗ್ ರೂಮ್ನಲ್ಲಿ ಮೈಕ್ ಇಲ್ಲ, ಕ್ಯಾಮ್ರಾ ಇಲ್ಲ. ಹೀಗಾಗಿಯೇ ಚೈತ್ರಾ ಕುಂದಾಪುರ ಇಲ್ಲೂ ತಮ್ಮ ಆಟ ಆಡಿದ್ದಾರೆ. ಮೇಲಿಂದ ಸಂದೇಶ ಬಂದಿದೆ, ನಾವು ಟಾರ್ಗೆಟ್ ಮಾಡಿ ಆಟ ಆಡಬೇಕು, ಇಂಥವರನ್ನೇ ನಾಮಿನೇಟ್ ಮಾಡಬೇಕು, ನಾವು ಟಾರ್ಗೆಟ್ ಮಾಡಿ ಆಟ ಆಡಿದ್ರೆ ಮಾತ್ರ ಸೇವ್ ಆಗೋದು, ಇದು ಮೇಲಿಂದ ಬಂದಿರೋ ಆದೇಶ, ನಮ್ಮ ಟೀಮ್ನ ಎಲ್ರಿಗೂ ಹೇಳು ಅಂತ ಐಶ್ವರ್ಯ ಕಿವಿಗೆ ಹೇಳಿದ್ರು. ಡ್ರೆಸ್ಸಿಂಗ್ ರೂಮ್ನಲ್ಲಿ ಹೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ, ವಿಡಿಯೋ ಸಾಕ್ಷಿ ಇರಲ್ಲ, ಆಡಿಯೋ ಸಾಕ್ಷಿ ಇರಲ್ಲ. ಸುದೀಪ್ ಅವರು ನನ್ನ ವಿಡಿಯೋವನ್ನ ತೋರಿಸೋದಿಕ್ಕಾಗಲ್ಲ ಅಂತ ಈ ಪ್ಲಾನ್ ಮಾಡಿದ್ದು. ಆತ್ಮೀಯರೇ, ಚೈತ್ರ ಮಾಡಿದ ಮೋಸಕ್ಕೆ ಬಲಿಯಾಗಿದ್ದು ಐಶ್ವರ್ಯ. ಇಡೀ ಮನೆ ಅವರನ್ನ ವಿರೋಧ ಮಾಡ್ತಾ ಇದ್ರು ಚೈತ್ರ ಮಾತ್ರ ಎಲ್ಲೂ ಒಂದೇ ಒಂದು ತುಟಿ ಬಿಚ್ಚಿಲ್ಲ. ನನ್ನಿಂದ ನಿನಗೆ ಎಲ್ಲೂ ಬೈತಿದ್ದಾರೆ ಅಂತಾನೂ ಸಣ್ಣದೊಂದು ಪಶ್ಚಾತ್ತಾಪವನ್ನು ಪಟ್ಟಿಲ್ಲ. ಐಶ್ವರ್ಯಾಗೆ ನಾನು ಬಲಿಕ ಬಕ್ರ ಆದೆ ಅನ್ನೋದು ಚೆನ್ನಾಗಿ ಗೊತ್ತಾಗಿದೆ. ಹೀಗಾಗಿ ಈ ವಾರ ಈ ವಿಷಯ ಪ್ರಸ್ತಾಪ ಮಾಡಲೇಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಇದನ್ನ ಸುದೀಪ್ ಅವರ ಮುಂದೆಯೂ ಪ್ರಸ್ತಾಪ ಮಾಡಲಿದ್ದಾರೆ. ಆದ್ರೆ ಇಲ್ಲೂ ಚೈತ್ರಾ ಕುಂದಾಪುರ ಅದೇನೇನ್ ಡ್ರಾಮಾ ಆಡ್ತಾರೋ, ಇನ್ನೇನ್ ಕಥೆ ಕಟ್ತಾರೋ ದೇವ್ರೇ ಬಲ್ಲ. ತಾವು ಏನ್ ತಪ್ಪು ಮಾಡಿದ್ರು ಸಮರ್ಥಿಸಿಕೊಳ್ಳೋ ಒಬ್ಬೇ ಒಬ್ಬ ವ್ಯಕ್ತಿ ಅಂದ್ರೆ ಅದು ಚೈತ್ರ ಮಾತ್ರ. ತಾವು ಏನೇ ತಪ್ಪು ಮಾಡಿದ್ರು ಅದು ಸರಿ ಅಂತಾನೆ ವಾದಿಸೋ ವ್ಯಕ್ತಿ ಇವರು. ಆಸ್ಪತ್ರೆಗೆ ಹೋದ ನೆಪದಲ್ಲಿ ಇಲ್ಲ ಸಲ್ಲದನ್ನ ಹೇಳಿ ಮಂಗಳಾರತಿ ಮಾಡಿಸಿಕೊಂಡ್ರು ಬುದ್ಧಿ ಬಂದಿರಲಿಲ್ಲ. ಆತ್ಮೀಯರೇ, ಚೈತ್ರ ಹಾಗೂ ಐಶ್ವರ್ಯ ಬಗ್ಗೆ ನಿಮಗೇನ್ ಅನ್ಸುತ್ತೆ? ನಿಮಗ್ ಯಾವ ಸ್ಪರ್ಧಿ ಫೈನಲ್ಗೆ ಹೋಗ್ಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.